ಕೋಲಾರದಲ್ಲಿ ಗಾಂಜಾ ಮತ್ತಿನಲ್ಲಿದ್ದ ವ್ಯಕ್ತಿ 6 ಮಂದಿಗೆ ಚೂರಿ ಹಾಕಿದ್ದಾನೆ, ಚಾಕು ಹಾಕಿದ್ದಾನೆ. ಕೋಲಾರ ನಗರದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಬಳಿ ಆಗಿರುವಂತಹ ಘಟನೆ. ಕೋಲಾರ ಹೊರವಲಯದ ಟಮಕ ನಿವಾಸಿ ಶ್ರೀನಿವಾಸ್ 37 ವರ್ಷದ ವ್ಯಕ್ತಿ ಈ ಕೆಲಸವನ್ನ ಮಾಡಿರುವಂಥದ್ದು. ಕೇಲುಕೋಟೆ ನಿವಾಸಿ ವೆಂಕಟೇಶಪ್ಪ 46 ವರ್ಷ, ಅವರಿಗೆ ಗಂಭೀರ ಗಾಯವಾಗಿದೆ. ಕೋಲಾರ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಅವರು ಪಡಿತಾ ಇದ್ದಾರೆ. ಹಾಗೆ 22 ವರ್ಷದ ಮುಕ್ತಾರ್ ಅನ್ನುವಂತಹ ವ್ಯಕ್ತಿ ಈಗ ಚಾಕು ಇರಿದಿರುವಂತಹ ನಶೆಗೆ ಒಳಗಾಗಿದ್ದಂತಹ ವ್ಯಕ್ತಿ, ಈತನನ್ನ ಈಗ ವಶಕ್ಕೆ ಪಡೆದಿರುವಂತಹ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. SP Divya Gopinath ಅವರೇ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ಗಾಂಜಾ ನಶೆಯಲ್ಲಿ ತೇಲಾಡ್ತಿದ್ದಂತಹ ಈ ದುಷ್ಟ ಮುಕ್ತಾರ್ ಬಸ್ ಸ್ಟ್ಯಾಂಡ್ ಅಲ್ಲಿ ಇದ್ದಿದ್ದವರಿಗೆಲ್ಲ ಹೋಗಿ ಚಾಕುವನ್ನ ಹಾಕಿದ್ದಾನೆ. 6 ಮಂದಿಗೆ ಚಾಕುವಿನಿಂದ ಇರಿದಿದ್ದಾನೆ. ಅದರಲ್ಲಿ ವೆಂಕಟೇಶಪ್ಪ ಅನ್ನುವಂಥ ವ್ಯಕ್ತಿಯ ಪರಿಸ್ಥಿತಿ ಗಂಭೀರವಾಗಿದೆ. ಗಾಯಾಳುಗಳನ್ನ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ಕೊಡಿಸಲಾಗ್ತಾ ಇದೆ. ಸ್ಥಳಕ್ಕೆ SP Divya Gopinath ಭೇಟಿ ನೀಡಿ ಪರಿಶೀಲನೆಯನ್ನ ಈಗ ನಡೆಸಿದ್ದಾರೆ. ಕೋಲಾರದಲ್ಲಿ ಆಗಿರುವಂತಹ ಘಟನೆ, ಕೋಲಾರ ನಗರದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಬಳಿ ಆಗಿರುವಂತಹ ಘಟನೆ ಇದು. ಶ್ರೀನಿವಾಸ್ ಹಾಗೂ ವೆಂಕಟೇಶಪ್ಪ ಅನ್ನುವಂತ ಇಬ್ಬರಿಗೆ ಸಾಕಷ್ಟು ಗಂಭೀರವಾದಂತಹ ಗಾಯಗಳಾಗಿವೆ. ಉಳಿದವರಿಗೂ ಕೂಡ ಸಣ್ಣ ಪುಟ್ಟ ಗಾಯಗಳಾಗಿವೆ. ಗಾಯಾಳುಗಳನ್ನ ಕೋಲಾರ ಜಿಲ್ಲಾಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ಕೊಡಿಸಲಾಗ್ತಾ ಇದೆ. ಪರಿಚಯ ಇಲ್ಲ ಏನಿಲ್ಲ, ಬಸ್ ಸ್ಟ್ಯಾಂಡಲ್ಲಿ ನಿಂತಿದ್ದಂತಹ ಇವರಿಗೆ ತನ್ನ ಗಾಂಜಾ ನಶೆಯಿಂದ ಮುಕ್ತಾರ್ ಅನ್ನುವಂತಹ ಕಿಡಿಗೇಡಿ ಹೋಗಿ ಚಾಕುವನ್ನ ಹಾಕಿ ತನ್ನ ವಿಕೃತಿಯನ್ನ ಮೆರೆದಿರುವಂಥದ್ದು. ಈಗ ಮುಕ್ತಾರನನ್ನ ಕೂಡ ಪೊಲೀಸರು ವಶಕ್ಕೆ ಪಡೆದು ಈಗ ವಿಚಾರಣೆಗೆ ಒಳಪಡಿಸಿದ್ದಾರೆ. SP ಕೂಡ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ.
ಅಣ್ಣ, ಅವನು ಯಾವನು ನನಗೆ ಗೊತ್ತೇ ಇಲ್ಲ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಜೇಂದ್ರ ಸಿಂಹ. ರಾಜೇಂದ್ರ, ಗೊತ್ತೇ ಇದ್ದಿದ್ದ ವ್ಯಕ್ತಿಗಳ ಮೇಲೆ ಹೋಗಿ ಈತ ಬಸ್ ಸ್ಟ್ಯಾಂಡ್ ಅಲ್ಲಿ ತನಗೆ ಕೇವಲ ಗಾಂಜಾ ನಶೆಯಲ್ಲಿ ಈ ರೀತಿಯಾಗಿ ದಾಳಿ ಮಾಡಿರುವಂಥದ್ದು, ಏನೆಲ್ಲ ಮಾಹಿತಿ ಸಿಗ್ತಾ ಇದೆ? ಆತ ಏನಾದ್ರೂ ಈಗ ನಶೆ ಇಳಿದ ಮೇಲೆ ಏನ್ ಹೇಳ್ತಿದ್ದಾನೆ? ಜೊತೆಗೆ ಗಂಭೀರವಾಗಿ ಗಾಯಗೊಂಡಿದ್ದಾರೆ ಹೇಗೆ?
ಅಮರ್ ಪ್ರಸಾದ್, ಇದು ಕಳೆದ ರಾತ್ರಿ ಸುಮಾರು 11:30ರಿಂದ 12 ಗಂಟೆ ಸುಮಾರಿನಲ್ಲಿ ನಡೆದಿರುವಂತಹ ಒಂದು ಘಟನೆ. ಈತ ಮುಕ್ತಾರ್ ಅಂತ ಹೇಳಿ ಈತ ಕೋಲಾರದ ನಿವಾಸಿ. ಇವನು ಗಾಂಜಾ ಮತ್ತೆ ಏನು ಈ ತಿನ್ನರ್ ಬರುತ್ತೆ, ಈ ತಿನ್ನರು ಮತ್ತೆ ಸೊಲ್ಯೂಷನ್ ಇದೆಲ್ಲದರ ಅಭ್ಯಾಸ ಇರುವಂತವನು. ಇವನು ಕಳೆದ ರಾತ್ರಿ ಗಾಂಜಾ ಒಂದು ನಶೆನಲ್ಲಿ ಅವನಿಗೆ ಚಾಕು ಒಂದು ಸಿಕ್ಕಿದೆ. ಈ ಸಂದರ್ಭದಲ್ಲಿ ಆತ ಆ ನಶೆನಲ್ಲಿ ಕೋಲಾರ ನಗರ ಬಸ್ ನಿಲ್ದಾಣ ಏನಿತ್ತು ಆ ಬಸ್ ನಿಲ್ದಾಣದ ಬಳಿ ಏಕಾಏಕಿ ಸುಮಾರು ಒಂದು 6 ಜನರ ಮೇಲೆ ಆ ಚಾಕುವಿನಿಂದ ಹಲ್ಲೆ ಮಾಡಿದ್ದಾನೆ. ಅದರಲ್ಲಿ ಇಬ್ಬರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಮುಖ ಮತ್ತೆ ಎದೆಯ ಭಾಗಕ್ಕೆ ಗಾಯಗಳಾಗಿದ್ದಾವೆ. ಅವರೆಲ್ಲರಿಗೂ ಕೂಡ ಈಗ ಕೋಲಾರ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡ್ಲಾಗ್ತಾ ಇದೆ. ವಿಷಯ ಗೊತ್ತಾಗ್ತಿದ್ದಂತೆ ಅಲ್ಲಿ ಇದ್ದಂತ ಸ್ಥಳೀಯರು ಆತನನ್ನ ಹಿಡಿಯೋದಕ್ಕೆ ಅಂತ ಹೇಳಿ ಸಾಕಷ್ಟು ಪ್ರಯತ್ನ ಪಟ್ಟಿದ್ದಾರೆ. ಆದ್ರೆ ಆತ ಯಾರ ಕೈಗೂ ಸಿಗದೆ ತಪ್ಸ್ಕೊಂಡು ಓಡ್ತಾನೆ. ಅದಾದ ನಂತರ ಕೋಲಾರ ನಗರ ಠಾಣಾ ಪೊಲೀಸರು ಸ್ಥಳಕ್ಕೆ ಬರ್ತಾರೆ. ಗಾಯಾಳುಗಳನ್ನ ಆಸ್ಪತ್ರೆಗೆ ದಾಖಲು ಮಾಡಿ ಮುಕ್ತಾರ್ ಏನು ತಲೆ ತಪ್ಸ್ಕೊಂಡು ಹೋಗ್ತಾ ಇದ್ದ ಆತನನ್ನ ಬಂಧಿಸಿ ಕೊನೆಗೆ ಆತನನ್ನು ಕೂಡ ಆಸ್ಪತ್ರೆಗೆ ದಾಖಲು ಮಾಡಿ ಆತ ಏನು ಗಾಂಜಾ ನಶೆಯಲ್ಲಿದ್ದ ಅದಾದ ನಂತರದಲ್ಲಿ ಆತನನ್ನ ವಿಚಾರಣೆ ಕೂಡ ನಡೆಸ್ತಾ ಇದ್ದಾರೆ. ಆದ್ರೆ ಆತ ಮಾನಸಿಕವಾಗಿ ಸ್ವಲ್ಪ ಅಸ್ವಸ್ಥನಂತೆ ವರ್ತಿಸ್ತಾ ಇದ್ದಾನೆ. ಹಾಗಾಗಿ ಏನು ಆತ ಗಾಂಜಾ ಮತ್ತೆ ಈ ಸೊಲ್ಯೂಷನ್ ಇದೆಲ್ಲದಕ್ಕೂ ಅಡಿಕ್ಟ್ ಆಗಿ ಆತ ಮಾನಸಿಕ ಅಸ್ವಸ್ಥನಂತೆ ವರ್ತಿಸ್ತಾ ಇದ್ದಾನೆ. ಆತನನ್ನು ಕೂಡ ಈಗಾಗಲೇ ಬಂಧಿಸಿ ಆತನಿಗೆ ಚಿಕಿತ್ಸೆಯನ್ನು ಕೂಡ ಕೊಡಿಸಲಾಗ್ತಾ ಇದೆ. ಮತ್ತೆ ಇಷ್ಟೆಲ್ಲ ಘಟನೆ ಆಗ್ತಿದ್ದಂತೆ ಈಗಾಗಲೇ ಸ್ಥಳಕ್ಕೆ ರಾತ್ರಿನೇ SP Divya Gopinath ಕೂಡ ಭೇಟಿ ಕೊಟ್ಟಿದ್ರು. ಮತ್ತೆ ಏನು ಗಾಯಾಳುಗಳ ಪರಿಸ್ಥಿತಿಯನ್ನು ಕೂಡ ಅವರು ವಿಚಾರಣೆ ನಡೆಸಿದ್ರು. ಜೊತೆಗೆ ಈತ ಹಲ್ಲೆ ಮಾಡಿದ್ದವನ ಹಿನ್ನೆಲೆ ಕೂಡ ಈಗಾಗಲೇ ಪರೀಕ್ಷೆ ಮಾಡಲಾಗಿದೆ. ಆತ ಇದು ಉದ್ದೇಶಪೂರ್ವಕವಾಗಿ ಮಾಡಿರುವಂತದ್ದಲ್ಲ, ಯಾಕಂದ್ರೆ ಆತ ನಶೆಯಲ್ಲಿ, ಗಾಂಜಾ ನಶೆಯಲ್ಲಿ ಮಾಡಿರುವಂತದ್ದು ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗಿರುವಂತದ್ದು. Amar Prasad.
Yes, thank you Rajendra Simha. ಈಗ ಸ್ಥಳೀಯ ಹಾಗೂ ಪ್ರತ್ಯಕ್ಷದರ್ಶ ನಾರಾಯಣಗೌಡ ಅವರು ಸಂಪರ್ಕದಲ್ಲಿದ್ದಾರೆ. ನಾರಾಯಣಗೌಡ ಅವರೇ, ಏನಾಯ್ತು ಈತನಿಗೆ ಇದ್ದಕ್ಕಿದ್ದ ಹಾಗೆ ತಲೆಗೆ ಏನು ಹತ್ಕೊಳ್ತು ಆ ರೀತಿ ದಾಳಿ ಮಾಡೋಕೆ?
ಸರ್, ಅಲ್ಲಿ ರಾತ್ರಿ 9:30ರಿಂದ 9:45 ಸಮಯದಲ್ಲಿ ಬಸ್ ಸ್ಟ್ಯಾಂಡಲ್ಲಿ ನಿಲ್ಕೊಂಡಿದ್ವಿ. ಎಲ್ಲ ಒಂದು ಕಿಚ್ಚಾಟ ಕೇಳಿಸ್ತಾ ಇತ್ತು.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಒಬ್ಬ ವ್ಯಕ್ತಿ ಏನು ಪಾನಮತ್ತನಾಗಿ ಮತ್ತೆ ಈ ಸೊಲ್ಯೂಷನ್ ಹೊಡಿತಾರೆ ಅಂತ ಹೇಳ್ತಾರಲ್ಲ, ಅದು ಮಾದಕ ಸೊಲ್ಯೂಷನ್ ತಗೊಂಡು ಸ್ವಲ್ಪ ಅವನಿಗೆ ಅವನು ಮೈ ಕಂಟ್ರೋಲ್ ಇಲ್ಲದೆ ಒಂದು ಚಾಕು ತಗೊಂಡು ಯಾರು ಪಬ್ಲಿಕ್ ತಿಳ್ಕೊಂತಾರೋ ಅವ್ರು ಚಾಕಲ್ಲಿ ತಿಮಿಯೋದು ಹೋಗ್ತಾ ಇರೋದು.
ಹ್ಮ್ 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 ಹ್ಮ್
ಆ ಥರ ಆದಾಗ ಜನರೆಲ್ಲ ಭಯಭೀತರಾಗಿ ಅವ್ನು ಹಿಡ್ಕೊಳ್ಳೋಕೆ ಹೋದಾಗ ಎಲ್ಲರ ಮೇಲೂ ಕೈ ಬೀಸಿ 4 ಜನಕ್ಕೆ ಸ್ವಲ್ಪ ಇಬ್ಬರಿಗೆ ಗಂಭೀರ ಗಾಯ ಆಗಿ ಇನ್ನಿಬ್ಬರಿಗೆ ಸ್ವಲ್ಪ ಪುಟ್ಟ ಗಾಯ ಆಯಿತು. ಅವನು ಹಿಡ್ಕೊಂಡು ಹೋಗೋದಂದ್ರೆ ಅಲ್ಲಿ ಸುತ್ತಮುತ್ತ ಅಲ್ಲಿ ಗೂಡು ಮಾರ್ಕೆಟ್ ಪಕ್ಕದಲ್ಲಿ ಒಂದು ಬಿಲ್ಡಿಂಗ್ ಇದೆ.
ಹ್ಮ್
ಆ ಬಿಲ್ಡಿಂಗ್ ಮೇಲೆ ಹತ್ತಿ ಅಲ್ಲಿಂದ ಕಲ್ಲುಗಳೆಲ್ಲ ಬೀಚಿ ಸಾರ್ವಜನಿಕವಾಗಿ ಎಷ್ಟೇ ಪ್ರಯತ್ನ ಪಟ್ಟರು ಆಗಿಲ್ಲ. ಆಮೇಲೆ ಸಂಬಂಧಪಟ್ಟ ಇದು ಪೊಲೀಸ್ ಇಲಾಖೆಗೆ ಇಕ್ಕಟ್ಟಾಗ ಅವ್ರು ಬಂದು ಅದೇ ಮುಸ್ಲಿಮ್ಸ್ ಏರಿಯಾದಲ್ಲಿ ಅವನ್ನ ಅಲ್ಲಿ ಹೋಗಿ ಆ ಒಂದು ಜನಾಂಗದವ್ರ ಮೇಲೂ ಅವನು ಹಲ್ಲೆ ಮಾಡಕ್ ಹೋಗಿದ್ದಾನೆ. ಹಲ್ಲೆ ಮಾಡಕ್ ಹೋದಾಗ ಅಲ್ಲಿನ ಸ್ಥಳೀಯರು ಹಿಡ್ಕೊಂಡು ಪೊಲೀಸರ ಸಹಾಯದಿಂದ ಅದೇ ಇದು ಮಾಡಿದ್ದಾರೆ ಸರ್.
ಹ್ಮ್ ಅಂದ್ರೆ ಅಲ್ಲಿ ಅಷ್ಟೊಂದು ಗಾಂಜಾ ವ್ಯವಹಾರ ಇದೆ ಅಂತ ಆಯ್ತು ನಿಮ್ಮೂರಲ್ಲಿ.
100% ಈ ಸೊಲ್ಯೂಷನ್ ವ್ಯವಹಾರ ಜಾಸ್ತಿ ಇದೆ. ಯಾಕಂದ್ರೆ ಆ ವ್ಯಕ್ತಿಗೆ ನಾನು ಏನ್ ಮಾಡ್ತಾ ಇದ್ದೀನಿ, ನಾನು ಮದ್ಯಪಾನದ ಜೊತೆಗೆ ಆ ಥರ ಇದು ಮಾಡ್ಕೊಂಡಾದ್ರೆ ಕೋಲಾರೆಲ್ಲೋ ಸಣ್ಣ ಪುಟ್ಟ ಕಡೆ ಗಾಂಜಾ ಇದೆ ಅಂತೇಳಿ ನಮ್ಗೆ ಅನುಮಾನ ಬರ್ತಾ ಇದೆ.
ಎಲ್ಲ ಸರಿ ಹಿಡಿದು ಕೂರ್ಸೋದಲ್ವಾ ಆತನ್ನ?
ಅಲ್ಲ ಸರ್, ಅಲ್ಲಿ ಹತ್ರಕ್ಕೆ ಹೋಗೋಕೆ ಭಯ. ಅವ್ನು ಯಾವ ರೀತಿ ಬಿಹೇವಿಯರ್ ಮಾಡ್ತಾ ಇದ್ದಾನಂದ್ರೆ ಹಿಡ್ಕೊಳಕ್ ಹೋದ್ರೆ ಅವನೇ ತಿಳ್ಕೊಳಕ್ ಹೋಗ್ತಾನೆ.
ಹ್ಮ್ ಹಾ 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 ಹಾ
ಆ ಒಂದು ಪರಿಸ್ಥಿತಿಯಲ್ಲಿ ಎಷ್ಟು ಗಾಂಭೀರ್ಯತೆ ಇರುತ್ತೆ ಲೆಕ್ಕ ಮಾಡ್ಕೋಬೇಕು ನಾವು. ಅವನ ಹತ್ರಕ್ಕೆ ಹೋದ್ರೆ ನಾನೇ ಕತ್ಕೊಳ್ಕೊಂತೀನಿ, ನಾನೇ ಚೂರಲ್ಲಿ ಸಿಮ್ಕೊಂತೀನಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಇನ್ನು ಹತ್ರಕ್ಕೆ ಹೋದ್ರೆ ಚಾಕ್ ಬೀಸ್ತಾನೆ.
ಹ್ಮ್
ಎರಡರಲ್ಲಿ ಯಾಕಂದ್ರೆ ಸಾರ್ವಜನಿಕವಾಗಿ ಅಷ್ಟು ಸಾಹಸ ಕೆಲಸಕ್ಕೆ ಕೈ ಹಾಕಲ್ಲ ಜನ.
ಆಯ್ತು, ನಿಜ ನಿಜ ನಿಜ.
ಯಾಕಪ್ಪ ನನಗೆ ಯಾಕಪ್ಪ ಬಂತು ಅನ್ನೋ ಮಟ್ಟಕ್ಕೆ ಬರ್ತಾರೆ.
ಹೌದು ಹೌದು ಹೌದು. Thank you Narayanagowda, ತಾವು ಪ್ರತಿಕ್ರಿಯೆ ಕೊಟ್ಟಿದ್ದಕ್ಕಾಗಿ.